ಈ ಎಗ್ಸ್ ಬಗ್ಗೆ ಈ ಎಗ್ಸ್ ಬಗ್ಗೆ ಇರುವಂಥ ಮಿತ್ಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ತುಂಬ ಜನ ಕೋಳಿ ಮೊಟ್ಟೆ ತಿಂದರೆ ಹೃದಯಕ್ಕೆ ಒಳ್ಳೆಯದಲ್ಲ ಅಂತ ತಿಳ್ಕೊಂಡಿದ್ದಾರೆ. ಇವತ್ತಿನ ವಿಜ್ಞಾನ ಹೇಳುತ್ತೆ ಸರ್, ಇದು ಎಲ್ಲ ಕಡೆ ಇದು ಏನೋ ಒಂದು ಜನಗಳ ಭಾವನೆ, ನಾಟಿ ಬೆಸ್ಟ್ ಅಂತ. ಬಟ್ the nutrition wise ಇವತ್ತು ಸರ್ಕಾರ ಏನು ಸಪ್ಲೈ ಮಾಡುತ್ತಲ್ಲ, ಇವೆಲ್ಲ ಅನ್ಫರ್ಟಿಲೈಸ್ಡ್ ಎಗ್. ಅಂದರೆ ಇದು ಕಾವು ಕೊಟ್ಟರೆ ಮರಿ ಆಗಲ್ಲ. ಬಾಳೆಹಣ್ಣು good, but never equal to egg. ಎರಡನೇದು, ಹಸಿ ಮೊಟ್ಟೆನ ದಯವಿಟ್ಟು ಕುಡಿಬೇಡಿ. ಯಾಕಂದರೆ ಜನ ಬಂದು ತೊಗೊಂಡೋಗಿ ಎಲ್ಲೆಲ್ಲೋ ಇಡಬೇಡಿ ಕೋಳಿ ಮೊಟ್ಟೆನ. ಆ ನೋಡೋಕ್ಕೆ ಶೆಲ್ಲಿದ್ರು ಕೂಡ ಹದಿನೇಳು ಸಾವಿರ ಸ್ಮಾಲ್ ಮೈಕ್ರೋಸ್ಕೋಪಿಕ್ ಹೋಲ್ಸ್ ಇರ್ತವೆ.
Yes yes
And bacteria can enter the egg.
ಓಹೋ ಹೋ. ಸ್ನೇಹಿತರೆ ನಮಸ್ಕಾರ. Gaurish Akki Studio ದ ವಿಶೇಷ ಕಾರ್ಯಕ್ರಮ Family Doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Family Doctor ಕಾರ್ಯಕ್ರಮದಲ್ಲಿ ಇವತ್ತು ಇಡೀ ಕರ್ನಾಟಕದ ಫ್ಯಾಮಿಲಿ ಡಾಕ್ಟರ್ ಅಂತ ಹೇಳ್ಬೋದು. ಯಾಕೆಂದರೆ ಇಡೀ ಕರ್ನಾಟಕದಲ್ಲಿ ಅವರು ಅವರಿಗೆ ಅಭಿಮಾನಿಗಳಿದ್ದಾರೆ. ನಾನು ಸುಮಾರು ಒಂದು ನಾಲ್ಕು ವರ್ಷಗಳ ಹಿಂದೆ ಅವರದೊಂದು ಸಂದರ್ಶನ ಮಾಡಿದ್ದೆ ನಮ್ಮ ಚಾನಲಲ್ಲಿ. ನನಗೆ ಈಗಲೂ ಫೋನ್ಗಳು ಬರ್ತವೆ, Dr Anjanappa ಅವ್ರ ನಂಬರ್ ಕೊಡಿ ಅಂತ ಹೇಳಿ. ಸೊ ನಿಮ್ಗೆ ಅರ್ಥ ಆಯಿತು. ಇವತ್ತು ನಮ್ಮೊಂದಿಗಿದ್ದಾರೆ Dr Anjanappa ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show.
ನಮಸ್ಕಾರ ಗೌರೀಶ್.
ನಮಸ್ಕಾರ ಡಾಕ್ಟರ್.
ನಮಸ್ಕಾರ.
ನಮಸ್ಕಾರ. Dr Anjanappa ಅವ್ರ ಬಗ್ಗೆ ನಾನು ತುಂಬ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ, ಅವರು ಖ್ಯಾತ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್, ಅಂದರೆ ಉದರ ರೋಗ ತಜ್ಞರು. ಕಳೆದ ನಲವತ್ತೈದು ವರ್ಷಗಳಿಂದ ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಮತ್ತು ಕಳೆದ ಮೂವತ್ತೊಂದು ವರ್ಷಗಳಿಂದ ಅವರು ಪ್ರೊಫೆಸರ್ ಆಫ್ ಸರ್ಜರಿ ಕೂಡ ಆಗಿದ್ದಾರೆ. ಅಂದರೆ ಅವರು ಕೇವಲ ಪೇಷಂಟ್ಸ್ಗಳು ನೋಡೋದಲ್ಲ, ಅವ್ರಿಗೆ ವಿದ್ಯಾರ್ಥಿಗಳಿಗೆ ಪಾಠ ಕೂಡ ಅವರು ಮಾಡ್ತಾರೆ. ಆ ಜೊತೆಗೆ ಅವರು ಒಕ್ಕಲಿಗರ ಸಂಘದ ಡೈರೆಕ್ಟರ್ ಕೂಡ ಹೌದು. ಸೊ ಆ ಹಿನ್ನೆಲೆಯಲ್ಲಿ ಅವರು ಕಿಮ್ಸ್ನ ಸೂಪರ್ ಸ್ಪೆಷಾಲಿಟಿಯ ಡಿಪಾರ್ಟ್ಮೆಂಟ್ನ ಚೇರ್ಮನ್ ಕೂಡ ಹೌದು. ಸೊ ಹಾಗಾದರೆ ಬನ್ನಿ ನಾವು ಮತ್ತೊಂದ್ಸಲ ಸ್ವಾಗತಿಸೋಣ Dr Anjanappa ಅವ್ರನ್ನ. ಮತ್ತು Dr Anjanappa ಬರ್ತಾ ಇದ್ದಾರೆ ಅಂತ ಹೇಳಿ ನಾವು ನಮ್ಮ ಕಮ್ಯುನಿಟಿ ಪೇಜಲ್ಲಿ ಹಾಕಿದ ತಕ್ಷಣ ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ, ಪ್ರಶ್ನೆಗಳನ್ನ ಕೇಳಿದ್ದಾರೆ. ಎಷ್ಟು ಪ್ರಶ್ನೆಗಳನ್ನ ಕೇಳೋಕ್ಕಾಗುತ್ತೆ ನನಗೆ ಗೊತ್ತಿಲ್ಲ, ಆದರೂ ಕೂಡ ನಿಮ್ಮ ಪ್ರಶ್ನೆಗಳಿಗೆ ಧನ್ಯವಾದ. ಬಟ್ ಈ ಸಂದರ್ಶನ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಪ್ರೀತಿಯ ಜಗದೀಶ್ ಶರ್ಮಾ ಸಂಪ ಅವರ ಒಂದು ಪುಸ್ತಕ ಹೂ ಬಾಣ, ಅದು ನಮ್ಮ ಸರ್ಗೆ ಒಂದು ಪುಟ್ಟ ಕಾಣಿಕೆ. ಸರ್, ನಿಮಗೊಂದು ಕಾಣಿಕೆ sir.
ಏ ತುಂಬ Santosh.
Thank you sir, thank you. ಭಾಳ ಒಳ್ಳೆ ಪುಸ್ತಕ ಸರ್, ನೀವು ಓದಿ.
Yes sir, very nice.
ಭಾಳ ಒಳ್ಳೆ ಪುಸ್ತಕ ಸರ್, ತುಂಬ ಚೆನ್ನಾಗಿದೆ. ಅಷ್ಟು ಹೇಳ್ತಾ ಇವತ್ತಿನ ಸಂದರ್ಶನ ಶುರು ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಜಾಯಿನ್ ಕಮ್ಯುನಿಟಿ ಏನು ಮಾಡ್ತಾ ಇದೀವಿ, ಬಿಲ್ಡ್ ಮಾಡ್ತಾ ಇದೀವಿ, ಅದರಲ್ಲಿ ಸಾಕಷ್ಟು ಜನ ಜಾಯ್ನ್ ಆಗ್ತಾಯಿದ್ದಾರೆ. ನೀವು Gaurish Akki Studio ಸಪೋರ್ಟ್ ಮಾಡಬೇಕು ಅಂದರೆ ಆ ಒಂದು ಕಮ್ಯುನಿಟಿಗೆ ಜಾಯ್ನ್ ಆಗಿ ಒಂದಷ್ಟು ಎಕ್ಸ್ಕ್ಲೂಸಿವ್ ವಿಡಿಯೋಗಳನ್ನ ನಾವು ಅದಕ್ಕೆ ಕೂಡ ಮಾಡ್ತಾ ಇದ್ದೀವಿ, ಅದನ್ನು ಕೂಡ ತಾವು ನೋಡ್ಬೋದು ಅಂತ ಹೇಳ್ತಾ ಸೊ ಇವತ್ತಿನ ಎಪಿಸೋಡ್ನ ಶುರು ಮಾಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ಸರ್, ನಾನು ಈ ಒಂದು ಸ್ಕೂಲಲ್ಲಿ ಏನು ಎಗ್ಸ್ ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ಸಾಕಷ್ಟು ಪರ ವಿರೋಧ ಚರ್ಚೆ ಆಯಿತು. ಮತ್ತು ಕೆಲವೊಬ್ಬರು ಮಡಿವಂತಿಕೆಯ ಮನೋಭಾವದವರು, ಓಕೆ, ಅವರು ಎಗ್ಸ್ ಎಲ್ಲ ಕೊಡಬೇಡಿ ಮಕ್ಕಳಿಗೆ, ಅದು ನಾನ್ ವೆಜಿಟೇರಿಯನ್ನು, ನಾವು ನಮ್ಮ ಮಕ್ಕಳಿಗೆ ಕಳಿಸಲ್ಲ ಅನ್ನೋ ಮಾತುಗಳನ್ನ ಕೂಡ ಹೇಳಿದರು. ಇನ್ನೂ ಒಂದು ಒಂದು ಪುಟ್ಟ ಬಾಲಕಿ ಬಂದು ನಮ್ಗೆ ಎಗ್ಸ್ ಕೊಡಿ, ನೀವು ಯಾಕೆ ತಡಿತಾ ಇದ್ದೀರಾ ಅಂತ ಒಂದು ವೈರಲ್ ಕೂಡ ಆಯಿತು ವಿಡಿಯೋ. ಸೊ ಸರ್ಕಾರ ಕೊನೆಗೂ ಅದನ್ನು ಎಗ್ಸನ್ನು ಕೊಡ್ತಾ ಇದೆ.
ಒಂದು ಕಾಲಕ್ಕೆ ಕೇವಲ ಒಂದು ಗೋಧಿದ ಉಪ್ಪಿಟ್ಟು ಥರ ಕೊಡ್ತಿದ್ರು ಸರ್, ನಿಮಗೆ ನೆನಪಿರ್ಬೋದು.
ಹೌದು
ಇವತ್ತು ಒಂದು ಪೌಷ್ಟಿಕ ಆಹಾರ ಕೊಡಬೇಕು ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿರೋದು ಅತ್ಯಂತ ಒಳ್ಳೆ ಬೆಳವಣಿಗೆ. ಬಟ್ ಇದಕ್ಕೆ ಏನು ಪರ ವಿರೋಧ ಇದೆ, ಆ ಹಿನ್ನೆಲೆಯಲ್ಲಿ ನಾನು ಪ್ರಶ್ನೆ ಕೇಳ್ತಾ ಇರೋದು, ಈ ಎಗ್ಸ್ ಬಗ್ಗೆ ಈ ಎಗ್ಸ್ ಬಗ್ಗೆ ಇರುವಂಥ ಮಿತ್ಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
Gaurish ಅಕ್ಕಿಯವರೇ, ಮೊದಲನೇದಾಗಿ ನನ್ನ ಭಾಳ ಸಂತೋಷದ ಸಂಗತಿ ಅಂದರೆ ನೀವು ನಾ ಭಾಳ ವರ್ಷದಿಂದ ಪರಿಚಯ ಇರೋರು. ಮೊದಲು ಮೀಡಿಯಾದಲ್ಲಿದ್ದಾಗೆ ಒಬ್ಬ ಸಂಭಾವಿತ Journalist ಅಂತ ನಾನು ನಿಮ್ಮನ್ನು ಭಾಳ ಇಷ್ಟಪಡ್ತಿದ್ದೆ.
ಹೌದು ಸರ್. Thank you.
ನಾಲ್ಕು ವರ್ಷದಿಂದ ನಿಮ್ಮದೇ ಸ್ಟುಡಿಯೋ ಒಳಗೆ ಭಾಳ ಇಂಪಾರ್ಟೆಂಟ್, ಅದನ್ನು ಆಗಿಂದಾಗೆ ಟೆಲಿಕ್ಯಾಸ್ಟ್ ಆಗ್ತಾ ಇರುತ್ತೆ. ಎರಡನೇದಾಗಿ ನನ್ನ ಸ್ವಾಗತ ಮಾಡೋ ಹೂಬಾಣ ಅಂತ ಒಂದು ಪುಸ್ತಕ, I am a voracious reader, ನನಗೆ ಭಾಳ ಖುಷಿ ಪುಸ್ತಕಗಳನ್ನ ಓದೋದು ಅಂದರೆ.
Okay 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 okay
so ಆ ದೃಷ್ಟಿಯಲ್ಲಿ ನಾನೊಬ್ಬ ಪ್ರೊಫೆಸರ್ ಆಗಿ, ಒಬ್ಬ ಸರ್ಜನ್ ಆಗಿ, ಒಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ ಇವತ್ತು ಪರ್ಟಿಕ್ಯುಲರ್ ಈ ಟಾಪಿಕ್ ನೀವು ಕೇಳಿದ್ರಲ್ಲ, ಆನೆಸ್ಟ್ಲಿ ಹೇಳ್ತೀನಿ ನಾನು, ನಾನು ನೋಡ್ಲಿಕ್ಕೆ ಬೆಳ್ಳಗಿದ್ರೂ ಕೂಡ ನಾನು ಫಾರಿನ್ ಡಾಕ್ಟ್ರಲ್ಲ. ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಳೋದು, ನಾನೊಬ್ಬ ರೈತನ ಮಗ. ನಾವೆಲ್ಲ ಹಳ್ಳಿಯೊಳಗೆ ಚಿಕ್ಕ ಹುಡುಗರಲ್ಲಿ ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಓದೇವಿ. ನನಗೆ ಇವತ್ತು ನೆನಪಿದೆ, ಹತ್ತು ಗಂಟೆ ಆದರೂ ಕೂಡ ಹೊಲಕ್ಕೆ ನಮ್ಮಮ್ಮ ಆಳುಗಳಿಗೆಲ್ಲ ಅಡುಗೆ ಮಾಡಿಕೊಂಡು ತರೋದು ಬರೋಷ್ಟೊತ್ತಿಗೆ ಹೊಟ್ಟೆ ಎಷ್ಟು ಹಸ್ದಿರೋದು ಅಂದರೆ, ನಮ್ಮ ಮನೆಯಲ್ಲಿ ಕೋಳಿಗಳಿರ್ತಿದ್ದು, ನಾವೆಲ್ಲ ಗೌಡರ ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಕೋಳಿ ಮೊಟ್ಟೆನ ಒಂದು ಭಾಳ ಈಸಿ, ಒಂದು ಕೋಳಿ ಮೊಟ್ಟೆನ ಬೇಯಿಸಿ ಬೆಳಗ್ಗೆನೆ ಒಂದು ತಿನ್ನಿಸ್ಬಿಟ್ಟು ಕಳಿಸ್ಬಿಡ್ತಿದ್ರೆ, ಇವತ್ತಿನ ವಿಜ್ಞಾನಿಯಾಗಿ ನಾನೊಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ ಇದೊಂದು ಪದ, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ.
ವಾವ್ ಹ್ಞೂ ಹ್ಞೂ
What a wonderful food ಅಂದರೆ ಇದು. ಒಂದು ಮೊಟ್ಟೆ ಸಿಂಪಲ್ಲ ಬೇಯಿಸ್ಬಿಟ್ಟು ತಿನ್ನಿಸ್ಬಿಟ್ರೆ ಮಕ್ಕಳಿಗೆ ಹತ್ತು ಗಂಟೆವರೆಗೂ ಹಸಿವೆ ಆಗಲ್ಲ. ಇವತ್ತು ನೋಡಿ, ಸರ್ಕಾರ ಪ್ಲಸ್ ಅಜಿತ್ ಪ್ರೇಮ್ಜಿಯವರ ಆರ್ಗನೈಸೇಷನ್ನು ಒಂದು ದಿನಕ್ಕೆ ಎಪ್ಪತ್ತೊಂದು ಲಕ್ಷ ಮೊಟ್ಟೆಯನ್ನು ಸರ್ಕಾರಿ ಮಕ್ಕಳಿಗೆ ಅನು ಅನುದಾನಿತ ಶಾಲಾ ಮಕ್ಕಳಿಗೆ ಕೊಡ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಕೆಲವು ಪೇರೆಂಟ್ಸು ಮಕ್ಕಳಿಗೆ ಮೊಟ್ಟೆ ಕೊಡಲ್ಲ. ಅದರ ಬಗ್ಗೆ ಲಾಟ್ ಆಫ್ ಮಿತ್ಸ್ ಇದ್ದಾವೆ, ನೀವು ಕೇಳಿದ್ದೀರಿ, ಅದನ್ನು ಕ್ಲಾರಿಫೈ ಮಾಡ್ತಾ ಹೋಗ್ತೀನಿ. ಯಾಕಂದರೆ ನನ್ನ ಬಾಯಿಂದ ಬಂದರೆ ಶಂಖದಿಂದ ತೀರ್ಥ ಬಂದಂಗೆ.
ಹ್ಞೂ ಹ್ಞೂ
ಯಾಕಂದರೆ ನಾನೊಬ್ಬ ವಿಜ್ಞಾನಿ, ನಾನೊಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟು, ಒಬ್ಬ ವೈದ್ಯನಾಗಿ ಜನಸಾಮಾನ್ಯರು ಹೌದು ಅಂಜನಪ್ಪ ಡಾಕ್ಟರ್ ಹೇಳಿದರೆ ಅದು ಕರೆಕ್ಟ್ ಇದೆ ಅನ್ ಅನ್ನೋ ಒಂದು ವಿಚಾರ ಅವ್ರಿಗೆ ಗೊತ್ತಾಗಿ ದಿನದಲ್ಲಿ ಆರು ದಿನವೂ ಮೊಟ್ಟೆ ಕೊಡಬೇಕು ಅವರು.
ಹ್ಞೂ ಹ್ಞೂ
ಸೊ ಯಾಕಂದರೆ ಭಾನುವಾರ ಒಂದಿನ ರಜಾ, ಅವತ್ತು ಸರ್ಕಾರ ಶಾಲಾ ರಜೆ ಇರೋದ್ರಿಂದ ಕೊಡಲ್ಲ, ಉಳಿದ ಆರು ದಿನ. ಬಟ್ ಕೆಲವು ಶಾಲೆಗಳಲ್ಲಿ ಮಕ್ಕಳು, ನೀವು ಹೇಳ್ದಂಗೆ ನಮ್ಮ ಸಮಾಜದಲ್ಲಿ ಬೇರೆ ಬೇರೆ ಕಮ್ಯುನಿಟಿಗಳಿರ್ತವೆ, ಬೇರೆ ಬೇರೆ ರಿಲಿಜಿಯನ್ಸ್ ಇರ್ತವೆ. ಕೆಲವು ರಿಲಿಜಿಯನ್ಸ್ನಲ್ಲಿ ಇದು ನಾನ್ ವೆಜಿಟೇರಿಯನ್ ಫುಡ್ಡು, ಹಂಗಾಗಿ ನಮ್ಮ ಮಕ್ಕಳಿಗೆ ಬೇಡ ಅಂತಾರೆ. ಅದ್ರ ಬಗ್ಗೆ ನಿಮಗೆ ಕ್ಲಾರಿಫಿಕೇಷನ್ ಕೊಡ್ತಾ ಹೋಗ್ತೀನಿ. ಇನ್ನು ಕೆಲವರು ಶನಿವಾರ ನಾನ್ ವೆಜಿಟೇರಿಯನ್ಸ್ ಆದರೂ ಕೂಡ ಶನಿವಾರ ಆದರೆ ತಿನ್ನಲ್ಲ, ಯಾಕಂದರೆ ಆಂಜನೇಯನ ಪೂಜೆ ಮಾಡ್ತಾರೆ. ಸೋಮವಾರ ಆದರೆ ತಿನ್ನಲ್ಲ, ಯಾಕಂದರೆ ತಿರುಪತಿಗೆ ಹೋಗ್ತಾರೆ. ಇವೆಲ್ಲದರ ಬಗ್ಗೆ ನಿಮಗೆ ಕ್ಲಾರಿಫಿಕೇಷನ್. ಸೊ ಮೊದಲನೇದಾಗಿ ಈ ಮೊಟ್ಟೆಯ ವಿಶೇಷತೆ ಬಗ್ಗೆ ನಿಮ್ಗೆ ಹೇಳ್ಬಿಡ್ತೀನಿ.
ಓಕೆ.
ಒಂದು ಮೊಟ್ಟೆ ಐವತ್ತು ಗ್ರಾಮ್ ಇರುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಈ ಮೊಟ್ಟೆ ವೆಜಿಟೇರಿಯನ್ ನಾನ್ ವೆಜ್ ಆಮೇಲೆ ನಿಮ್ಗೆ ಹೇಳ್ತೀನಿ. ಒಂದು ಮೊಟ್ಟೆಯಲ್ಲ ಎಷ್ಟು ಶಕ್ತಿ ಇರುತ್ತೆ ಅಂದರೆ, ಒಂದು ಮೊಟ್ಟೆಯನ್ನು ತಿಂದರೆ ಎಪ್ಪತ್ತೇಳು ಕಿಲೋ ಕ್ಯಾಲರಿ ಎನರ್ಜಿ ಸಿಗುತ್ತೆ ನಮಗೆ.
Okay okay.
ಸೊ ಎನರ್ಜಿ ಮನುಷ್ಯನಿಗೆ ಭಾಳ ಇಂಪಾರ್ಟೆಂಟ್. ಹಸಿವೆ ಆಗಬಾರ್ದು ಅಂದರೆ ಏನಾದರೂ ಎನರ್ಜಿ ಇರಬೇಕು. ಆ ಈ ಮೊಟ್ಟೆ ವಿಶೇಷತೆ ಏನಂದರೆ one of the wonderful protein, thirteen essential amino acids, ಅಂದರೆ ಆರು ಪಾಯಿಂಟ್ ಮೂರು ಗ್ರಾಮು ಪ್ರೋಟೀನ್ ಇರುತ್ತೆ, ಅದು important. Fat four point eight gram ಇರುತ್ತೆ. ಇದ್ರ ಬಗ್ಗೆ ಮಿಸ್ಕನ್ಸೆಪ್ಷನ್ ಇದೆ, ಅದನ್ನು ಆಮೇಲೆ ನಾನು ಕ್ಲಾರಿಫೈ ಮಾಡ್ತೀನಿ. ಐರನ್ ಇದೆ, ಫೋರ್ ಪಾಯಿಂಟ್ ನೈನ್ ಮಿಲಿಗ್ರಾಮ್ ಇದೆ, ಕ್ಯಾಲ್ಶಿಯಮ್ ಇದೆ, ಸೋಡಿಯಂ ಇದೆ, ಪೊಟ್ಯಾಷಿಯಮ್ ಇದೆ, ಮೆಗ್ನೀಸಿಯಮ್ ಇದೆ, ಜಿಂಕ್ ಇದೆ, ವಿಟಮಿನ್ ಡಿ ಇದೆ, ವಿಟಮಿನ್ ಎ ಇದೆ. ಇವಿಷ್ಟು ಇರುವಂಥ ಒಂದು ನ್ಯಾಚುರಲ್ ಫುಡ್ಡು ಅಂದರೆ ಒಂದು ಕೋಳಿ ಮೊಟ್ಟೆ. ಬೇರೆ ಯಾವ ಆಹಾರದಲ್ಲೂ ನಿಮಗೆ ಇಷ್ಟು ಕಾರ್ಬೋಹೈಡ್ರೇಟ್ ಇದೆ, ಬಹಳ ಕಡಿಮೆ ಇದೆ. ಅದು ಕ್ಯಾಲ್ರಿ ಒಳಗೆ ಎಪ್ಪತ್ತೇಳು ಪಾಯಿಂಟ್ ನಾನು ಹೇಳ್ದಂಗೆ ಎಪ್ಪತ್ತೇಳು ಕಿಲೋ ಕ್ಯಾಲ್ರಿ ಒಳಗೆ. ಆಮೇಲೆ ಮೊಟ್ಟೆಯ ವಿಶೇಷತೆ ಬಗ್ಗೆ ಹೇಳಿ ಆಮೇಲೆ ಮಿತ್ಸ್ ಕ್ಲಾರಿಫೈ ನೋಡಿ. It's a healthy and strong food. ಯಾಕಂದರೆ ಐರನ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ.
Okay
ಮನುಷ್ಯನ ದೇಹಕ್ಕೆ ಶಕ್ತಿ ಕೊಡಬೇಕು ಅಂದರೆ ಇವೆರಡು ಇಂಪಾರ್ಟೆಂಟು. ಇದು ಬ್ರೈನ್ ಚಿಕ್ಕ ಮಕ್ಕಳಿಗೆ ಕೊಟ್ಟರೆ ಬ್ರೈನ್ ಯಾಕೆ ಡೆವಲಪ್ಮೆಂಟ್ ಆಗುತ್ತೆ, ಮೆಮೊರಿ ಯಾಕೆ ಇಂಪ್ರೂವ್ ಆಗುತ್ತೆ ಅಂದರೆ ಕೋಲಿನ್ ಅಂತ ಒಂದು ಎಸೆನ್ಷಿಯಲ್ ಅಮೈನೋ ಆಸಿಡ್ ಇರುತ್ತೆ ಮೊಟ್ಟೆಯಲ್ಲಿ, ಬೇರೆದ್ರಲ್ಲಿ ಸಿಗೋದಿಲ್ಲ, ಕೋಲಿನ್ ಸಿಗುತ್ತೆ. ಮೂರನೇದು ಇಟ್ಟು ಕಣ್ಣಿಗೆ ತುಂಬ ಉಪಯುಕ್ತವಾದ ಆಹಾರ ಅಂದರೆ ಕೋಳಿ ಮೊಟ್ಟೆ. ಯಾಕಂದರೆ ಇದರೊಳಗೆ ಲೂಸಿನ್ ಇರುತ್ತೆ, ಜಿಯಾಜಾಂತಿನ್ ಅಂತ. ಇದನ್ನು ಜನಗಳಿಗೆ ಅರ್ಥ ಆಗಲಿ ಅಂತ ನಾನು ಅದನ್ನು ಪ್ರಿಪೇರ್ ಆಗಿ ಬಂದು ಹೇಳ್ತಾ ಇದ್ದೀನಿ ಒಬ್ಬ teacher ಆಗಿ.
okay okay
ನೋಡಿ, it protects heart by good fat. ತುಂಬ ಜನ ಕೋಳಿ ಮೊಟ್ಟೆ ತಿಂದರೆ ಹೃದಯಕ್ಕೆ ಒಳ್ಳೆಯದಲ್ಲ ಅಂತ ತಿಳ್ಕೊಂಡಿದ್ದಾರೆ. ಇವತ್ತಿನ ವಿಜ್ಞಾನ ಹೇಳುತ್ತೆ ಎಚ್ ಡಿ ಎಲ್ ಅಂತ ಕೊಲೆಸ್ಟ್ರಾಲ್ is high in ಮೊಟ್ಟೆ. ಮೊಟ್ಟೆ ನಿಮ್ಮ ಹೃದಯವನ್ನು ಪ್ರೊಟೆಕ್ಟ್ ಮಾಡುತ್ತೆ. ಅದಕ್ಕೆ ಮುಂದೆ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಹೋಗ್ತೀನಿ. It increases immunity. ನೋಡಿ, ಕೋವಿಡ್ ಟೈಮ್ನಾಗ ಎಲ್ಲರೂ immunity ಇನ್ಕ್ರೀಸ್ ಮಾಡ್ಕೊಳ್ಳೋದು ಹೆಂಗೆ? ಆರ್ಟಿಫಿಷಿಯಲ್ ಡ್ರಿಂಕ್ಸ್ ಕುಡಿಬೇಕಾ? ಇಲ್ಲ, ಒಂದು ಕೋಳಿ ಮೊಟ್ಟೆ ತಿಂದಿದ್ರೆ ನಿಮ್ಮ immunity, ಯಾಕೆಂದರೆ ಇದರೊಳಗೆ ಸೆಲೆನಿಯಮ್ ಆ್ಯಂಡ್ ಜಿಂಕ್ ಇರುತ್ತೆ, ಅವೆರಡು ಕೂಡ ಮನುಷ್ಯನ ಇಮ್ಯುನಿಟಿನ ಇನ್ಕ್ರೀಸ್ ಮಾಡುತ್ತೆ.
ಹ್ಞೂ ಹ್ಞೂ
ಕೊನೆಗೆ it produces strong bones. ನೋಡಿ, ಮಕ್ಕಳು, ಹೆಣ್ಣು ಮಕ್ಕಳು ಹದಿನೆಂಟು ವರ್ಷದವರೆಗೂ ಬೆಳೀತಾ ಹೋಗ್ತಾರೆ, ಗಂಡು ಮಕ್ಕಳು ಇಪ್ಪತ್ತೊಂದು ವರ್ಷದವರೆಗೂ ಗ್ರೋತ್ ಅಂತೀವಿ ನಾವು, ಗ್ರೋತ್ ಅಂಡ್ ಆ್ಯಂಡ್ ಮನುಷ್ಯನಿಗೆ ಸ್ಟ್ರಾಂಗ್ ಇರಬೇಕು ಅಂದರೆ ಬೋನ್ ಸ್ಟ್ರಾಂಗ್ ಇರಬೇಕು.
Exactly.
Naturally available calcium and vitamin D ಮೊಟ್ಟೆಯಲ್ಲಿರುತ್ತೆ. ಇಂಥ ಅದ್ಭುತವಾದ ಮೊಟ್ಟೆಯ ಬಗ್ಗೆ ಅನೇಕ ಮಿತ್ಸ್ ಇದ್ದಾವೆ, ಒಂದೊಂದೇ ನಾನು ಕ್ಲಾರಿಫೈ ಮಾಡ್ತಾ ಬರ್ತೀನಿ.
Yes yes sir.
So ಮೊದಲನೇ ಕ್ಲಾರಿಫಿಕೇಶನ್, ಇದು ವೆಜಿಟೇರಿಯನ್ ಫುಡ್ಡ, non vegetarian food?
ಹ್ಞೂ ಹ್ಞೂ non veg Correct first. ಹ್ಞೂ
ಕೆಲವರು ಹೇಳ್ತಾರೆ ನಾವು ಎರಡೂ ಅಲ್ಲ ಎಗ್ಗೇರಿಯನ್ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಕೋಳಿ ಮೊಟ್ಟೆ ಕಾವು ಕೊಟ್ಟರೆ ಮರಿ ಮಾಡುತ್ತೆ. ನಾವು ಚಿಕ್ಕ ಹುಡುಗರ ನೋಡಿ, ಕೋಳಿ ಮೊಟ್ಟೆ ಇಡೋದು, ಅದ್ರ ಮೇಲೆ ಕೂತ್ರೆ ಕಾವಿಟ್ರೆ ಮರಿ ಆಗೋದು.
ಹೌದು.
ಇವತ್ತು ಸರ್ಕಾರ ಏನು ಸಪ್ಲೈ ಮಾಡುತ್ತಲ್ಲ, ಇವೆಲ್ಲ ಅನ್ಫರ್ಟಿಲೈಸ್ಡ್ ಎಗ್, ಅಂದರೆ ಇದು ಕಾವು ಕೊಟ್ಟರೆ ಮರಿ ಆಗಲ್ಲ.
It is a unfertilised egg. ಹಂಗಾಗಿ ಇದನ್ನು scientifically we call it as vegetarian food.
ಓಹೋ.
ಇದು ಇದು ಡೆಫಿನೇಷನ್. ನಾನು ಡಿಫೆಂಡ್ ಮಾಡ್ಕೊಳಕ್ಕೆ ಹೇಳ್ತಿಲ್ಲ, ಇರೋದನ್ನೆಲ್ಲ ಹೇಳ್ತೀನಿ, ಅಲ್ಟಿಮೇಟ್ಲಿ ಡಿಸೈಡ್ ಮಾಡೋರು ನೀವು.
ಓಕೆ ಓಕೆ.
ಸೊ ವಿಜ್ಞಾನ ಹೇಳುತ್ತೆ ಕೋಳಿ ಮೊಟ್ಟೆ is A vegetarian food. ಇವಾಗ ಹೆಂಗೆ ಸೌತ್ ಕೆನರಾ ಕಡೆ, I mean Mangaluru ಕಡೆ ಮೀನನ್ನು ಸಮುದ್ರ ಬದನೆಕಾಯಿ ಅಂತಾರಲ್ಲ, it's A vegetarian food ಅಂತಾರಲ್ಲ, ಬ್ರಾಹ್ಮಿನ್ಸು ತಿಂತಾರಲ್ಲ, ಕೋಳಿ ಮೊಟ್ಟೆಯನ್ನು ದಯವಿಟ್ಟು ನಿಮ್ಮ ಮಕ್ಕಳಿಗೆ ಯಾವುದೇ ಅನುಮಾನ ಇಲ್ದಿರ ಕೊಡಿ. ಹೇಳ್ತಿರೋ ನಾನು ಒಬ್ಬ ವಿಜ್ಞಾನಿ.
ಹ್ಞೂ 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 ಹ್ಞೂ.
ಸೊ ಇದು ಒಂದು ಮೊದಲನೇ ಪಾಯಿಂಟ್. ಎರಡನೇದು, ಈ ಯಾವಾಗ ನಾನು ವೆಜಿಟೇರಿಯನ್ ಅನ್ನಲ್ಲ, ನಮ್ಮಲ್ಲಿ ಒಂದು ಕೆಲವು ಇದೆ ಪದ್ಧತಿಗಳು, ಶನಿವಾರ ತಿನ್ನಬಾರ್ದು. ಈವನ್ ನಾನ್ ವೆಜಿಟೇರಿಯನ್ಸು ಕೂಡ ಶನಿವಾರ ದೇವ್ರನ್ನ ಪೂಜೆ ಮಾಡ್ತೀವಿ ನಾವು ತಿನ್ನಲ್ಲ, ಸೋಮವಾರ ತಿರುಪತಿಗೆ ಹೋಗ್ತೀವಿ ತಿನ್ನಲ್ಲ ಅಂತಾರೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ, ಯಾಕಂದರೆ it's easily available, cheapest and the best protein available. ಅದರೊಳಗೆ ನಿಮಗೆ ಸರ್ಕಾರ ಫ್ರೀ ಕೊಡುತ್ತೆ. ಪಾಪ ಈ ಮಕ್ಕಳಿಗೆ ಒಂದು ಮೊಟ್ಟೆ ಇವತ್ತು ಆರೆಂಟು ರೂಪಾಯಿ ಇದೆ ಹೊರಗಡೆ ಕೊಂಡ್ಕೊಳ್ಳೋ.
ಹೌದು ಹೌದು.
ಸೊ ನಾನು ನೆನ್ಸ್ಕೋತೀನಿ, ನಾನು ಚಿಕ್ಕ ಹುಡುಗ ಇದ್ದಾಗೆ ಯಾರಾದರೂ ಇಂಥ ಒಂದು ತಿಳುವಳಿಕೆ ಕೊಟ್ಟಿದ್ದರೆ ನನ್ನಮ್ಮ ನನಗೊಂದು ಮೊಟ್ಟೆ ಬೇಯಿಸ್ಕೊಡ್ತೀನಿ. ನಮ್ಮಮ್ಮ ಅವಿದ್ಯಾವಂತೆ, ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಇವತ್ತು ವಿದ್ಯೆಯ ಮಹತ್ವ ಅದು ನನಗೆ ಭಾರಿ ಖುಷಿ ನಿಮ್ಮಂಥವ್ರ ಜೊತೆಯಲ್ಲಿ ಮಾತಾಡಲಿಕ್ಕೆ.
ಹ್ಞೂ ಹ್ಞೂ.
ಸೊ ನಿಮ್ಮ ಜೊತೆಯಲ್ಲಿ ಮಾತಾಡಿದರೆ ಸಾವಿರಾರು ಲಕ್ಷಾಂತರ ಜನಕ್ಕೆ ರೀಚ್ ಆಗೋಂಥ ವಿಚಾರಗಳು. ಅದಕ್ಕೆ ಇವತ್ತು ಈ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಇನ್ಫ್ಯಾಕ್ಟ್ ಸಕ ಸರ್ಕಾರ ಕೂಡ ನನಗೆ ಒಂದು ಮನವಿ ಬಂದಿತ್ತು, ದಯವಿಟ್ಟು ಈ ಮೊಟ್ಟೆಯ ಬಗ್ಗೆ ಇರುವ ಮಿತ್ಸನ್ನು ದಯವಿಟ್ಟು ಇದು ಮಾಡಿ ಅಂತ. ಅದು ಕೂಡ ನಡೀತಾ ಇದೆ. ಅದಕ್ಕಿಂತ ಮೊದಲೇ ಈ ನಿಮ್ಮ ಆನೆಸ್ಟಾಗಿ ಹೇಳ್ತೀನಿ, I am a follower of your YouTube.
Thank you.
So ಯಾಕಂದರೆ ಮೊನ್ನೆ ಕೂಡ ಯಾರೋ ಒಂದು ಡಾಕ್ಟ್ರ್, ಅದರೊಳಗೆ ನಮ್ಮ ಎಂಥ ಡಾಕ್ಟ್ರ್ ಅಂದರೆ ನೀವು ಜನಸಾಮಾನ್ಯರ ಡಾಕ್ಟ್ರು ಸ್ ಆಗಿಂದಾಗಿ.
ಎಸ್ ಎಸ್. ನೀವು ನೀವು ಕರ್ನಾಟಕದ ಫ್ಯಾಮಿಲಿ ಡಾಕ್ಟರ್ ನೀವು.
<laughs> Thank you sir, thank you very much. So ನನ್ನ ವಿದ್ಯೆ ಜನಸಾಮಾನ್ಯ, ನಾನು ಮೆಡಿಕಲ್ ಕಾಲೇಜಿನ ನಲವತ್ತೈದು ವರ್ಷದಿಂದ ಪಾಠ ಮಾಡ್ತೀನಿ sir. I was dean of a medical college, professor and head of the department of various medical colleges. ಇವತ್ತು ಕಿಮ್ಸಲ್ಲೇ ಇದ್ದೀನಿ. ಸೊ ನಾನು ಏನು ಮೆಡಿಕಲ್ ಸ್ಟೂಡೆಂಟ್ಸ್ಗೆ ವಿಜ್ಞಾನವನ್ನು ಟೀಚ್ ಮಾಡ್ತೀನಲ್ಲ, ನಾನು ಒಬ್ಬ ಹಳ್ಳಿಯ ರೈತನ ಮಗನಾಗಿ ಈ ವಿದ್ಯೆ ಜನಸಾಮಾನ್ಯರಿಗೆ ತಲುಪಬೇಕು. ನಾನೆಲ್ಲ ನಾವು ಒಂದು ಲೆಕ್ಚರ್ ಹೊಡೆದ್ರೆ ಒಂದು ನೂರ ಐವತ್ತು ಜನ ಕೇಳ್ಬೋದು, ಆದರೆ ನಿಮ್ಮಂಥವ್ರ ಜೊತೆಯಲ್ಲಿ ಇಂಥ ಮಾಧ್ಯಮದಲ್ಲಿ ಕೂತು ಮಾತನಾಡಿದರೆ ಇಡೀ ಕರ್ನಾಟಕ, ಇಡೀ ಪ್ರಪಂಚಕ್ಕೆ ತಲುಪುತ್ತೆ. ಆ ಉದ್ದೇಶದಿಂದ ಇವತ್ತು ಈ ಭಾಳ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ sir.
Wonderful sir. Sir ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ರಿ. ಒಂದು ವೆಜಿಟೇರಿಯನು ನಾನ್ ವೆಜಿಟೇರಿಯನ್ ಬಗ್ಗೆ ಹೇಳಿದ್ರಿ ನೀವು. ಆಮೇಲೆ ಅದರಲ್ಲಿ ಒಂದು ಪ್ರಶ್ನೆ ಒಂದು ಬಂತು ಅನ್ಸುತ್ತೆ ಒಂದು, ಆದರೂ ನಾನು ಅದನ್ನು ಕೇಳ್ತೀನಿ. ಏನಂದರೆ ಬ್ರಾಯ್ಲರ್ ಮೆಟ್ ಮೊಟ್ಟೆ ಮತ್ತು ಏನು ಹೇಳಿ ನಾಟಿ ಕೋಳಿ.
ನಾಟಿ ಕೋಳಿ ಮೊಟ್ಟೆ
ಸೊ ಈಗ ಸರ್ಕಾರ ಕೊಡುವಂಥದ್ದು ಬ್ರಾಯ್ಲರ್ ಅಂತ ನನಗನ್ಸುತ್ತೆ ಅಲ್ವಾ ಸರ್? ಸೊ ಈಗ ಕೆಲವೊಬ್ರು ನಾಟಿ ಕೋಳಿದು ಮೊಟ್ಟೆ ತಿನ್ನಬೇಕು, ಇದು ಇದು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸರ್, ಇದು ಭಾಳ ಸಿಂಪಲ್ ಸರ್. ಆ್ಯಕ್ಚುಲಿ ಬ್ರಾಯ್ಲರ್ ಕೋಳಿ ಮೊಟ್ಟೆ ಇಡಲ್ಲ ಸರ್, ಅದು ಓನ್ಲಿ ಮಟನ್ಗೆ, ಅಂದರೆ ಚಿಕನ್ ಮಾಂಸಕ್ಕೋಸ್ಕರ ಮಾಡಿರೋದು.
ಓಕೆ
ಇದನ್ನು ಲೇಯರ್ಸ್ ಅಂತೀವಿ ನಾವು, ಮೊಟ್ಟೆ ಇಡೋ ಕೋಳಿನ ಲೇಯರ್ಸ್ ಅಂತಾರೆ.
ಓಕೆ ಓಕೆ ಓಕೆ.
ಸೊ ಬ್ರಾಯ್ಲರ್ನ ಎರಡು ತಿಂಗಳೊಳಗಾಗಿ four weeks to six week eight week ಅದು ರೆಡಿ ಆಗ್ಬಿಟ್ಟು ಚಿಕನ್ ಹೊಲ್ಟೋಗ್ಬಿಡುತ್ತೆ, ಚಿಕನ್ ಆಹಾರಕ್ಕೆ.
ಹ್ಞೂ ಹ್ಞೂ
ಬಟ್ ಈ ಲೇಯರ್ಸ್ ಅಂತ ಇರ್ತದಲ್ಲ, ಇದು four weeks to ಸೆವೆನ್ ವೀಕ್ಸ್ ಬೆಳೆಯುತ್ತೆ, ಅದಾದಮೇಲೆ ಮೊಟ್ಟೆ ಇಡುತ್ತೆ ಸರ್. ಒಂದು ಒಂದು ಕೋಳಿ ಒಂದು ಇಪ್ಪತ್ತು ಮೊಟ್ಟೆ ಇಡ್ಬೋದು, ಮೊಟ್ಟೆ ಚೈನೇ ಇರುತ್ತೆ. ಇವಾಗ ಜನಗಳಿಗೆ ಒಂದು ಅನುಮಾನ, ನಾಟಿ ಕೋಳಿ ಮೊಟ್ಟೆ ಒಳ್ಳೆಯದು, ಫಾರಂ ಕೋಳಿ ಮೊಟ್ಟೆ ಒಳ್ಳೆಯದು? ಇದನ್ನು ಫಾರಂ ಕೋಳಿ ಅಂತ, ಫಾರಂ ಕೋಳಿ ಮೊಟ್ಟೆ ಅನ್ನೋದು ಸರ್.
ಹೌದು ಹೌದು
ಇದು ಎಲ್ಲ ಕಡೆ ಇದು ಏನೋ ಒಂದು ಜನಗಳ ಭಾವನೆ, ನಾಟಿ ಬೆಸ್ಟ್ ಅಂತ. ಬಟ್ the nutrition wise ಇವಾಗ ಈ ನಾಟಿ ಕೋಳಿ ಮೊಟ್ಟೆ ಸ್ವಲ್ಪ ಚಿಕ್ಕದಿರುತ್ತೆ, ಐವತ್ತು ಗ್ರಾಮ್ ಇರುತ್ತೆ, ಇದೊಂದು ಅರವತ್ತು ಗ್ರಾಮ್ ಇರಬೇಕು.
ಹೌದು ಹೌದು
So nutrition wise there is no difference. ನೀವು protein ತೊಗೋತೀರಾ, ಫ್ಯಾಟ್ ತೊಗೋತೀರಾ, vitamins ತೊಗೋತೀರಾ, minerals ತೊಗೋತೀರಾ. ನೋಡಿ, ಒಂದು ಕೋಳಿ ಮೊಟ್ಟೆಯಲ್ಲಿ ಹದಿಮೂರು minerals ಇರ್ತವೆ, ಎಲ್ಲ ಎಸೆನ್ಷಿಯಲ್ ಮನೆ ಐರನ್ ಇರುತ್ತೆ. ಬಟ್ ರುಚಿ ಕಲರ್ ಚೇಂಜ್ ಆಗ್ಬೋದೇ ಹೊರ್ತು ಕ್ವಾಲಿಟಿ ಚೇಂಜ್ ಆಗಲ್ಲ. ದಯವಿಟ್ಟು ಜನ ಇದನ್ನು ತಿಳ್ಕೊಳ್ಳಿ. ನಾಟಿ ಮೊಟ್ಟೆ ನಿಮ್ಗೆ ಖುಷಿ ಆಗ್ಬೋದು. ನಾಟಿ ಕೋಳಿ ಸರ್ ಎಲ್ಲ ಕಡೆ ಬೋರ್ಡ್ ಹಾಕ್ಕೊಂಡಿರ್ತಾರೆ, ನಾಟಿ ಕೋಳಿ ಮುದ್ದೆ ಊಟ ಅಂತ.
ಹೌದು ಹೌದು
ನೀವು ನಾಟಿ ಕೋಳಿ ತಿನ್ನಿ, ನಾವು ಬೇಡನಲ್ಲ. ಬ್ರಾಯ್ಲರ್ ಕೋಳಿ ಸರ್, ಇವಾಗ ಒಂದು ಹಂಡ್ರೆಡ್ ಗ್ರಾಮ್ ಆಫ್ ಚಿಕನ್ ನೀವು ತೊಗೊಂಡ್ರೆ, ಇವತ್ತು ಮೊಟ್ಟೆ ಬಗ್ಗೆ ಮಾತಾಡ್ತಿದ್ವಿ, ಮೊಟ್ಟೆ ತೊಗೊಂಡ್ರೆ ಅದರೊಳಗೆ ಏನೆಲ್ಲ ಇರ್ತಾವಲ್ಲ ಕಣ್, it is same, only taste may differ, the smell may differ, little difference ಇರ್ಬೋದು.
okay
ಸೊ ಜನಗಳಿಗೂ ಏನೋ ಖುಷಿ, ನಾನು ನಾಟಿ ತಿಂತೀನಿ ಅಂತ ತಿನ್ಕೊಳ್ಳಿ, ಪರವಾಗಿಲ್ಲ. ಬಟ್ ಫಾರ್ಮ್ ಕೋಳಿ ತಿನ್ನೋರ್ಗೆ ಏನು ನಷ್ಟ ಏನಿಲ್ಲ. ಇದು very very clear message.
wonderful sir, okay sir. ಇದ್ರ ಜೊತೆಗೆ ಸರ್, ಈಗ ನಾನು ನಾಟಿ ಮತ್ತು ಇದು ಬಂದಿರೋದ್ರಿಂದ ಇನ್ನು ಕೆಲವೊಂದು ಕಲರ್ ಕಲರ್ ಮೊಟ್ಟೆಗಳನ್ನ ನೋಡಿರ್ತೀವಿ. ಈ ಬ್ರೌನ್ ಕಲರ್ ಮೊಟ್ಟೆ, ಅದೇನು ಯಾವ ಕೋಳಿದು ನಂಗೆ ಗೊತ್ತಿಲ್ಲ.
ಹೌದು
ಅದು ಅದು ಬಹುಶಃ ಈ ಟರ್ಕಿ ಚಿಕನ್ ಅಂತ ಆ ಥರದ್ದು ಬರುತ್ತಾ ಅದೇನು ಗೊತ್ತಿಲ್ಲ ನನಗೆ.
ಹೌದು ಹೌದು ಹೌದು.
ಸೊ ಆ ಥರದ ಕೋಳಿಗಳು ಇರ್ತಾವಲ್ಲ ಸರ್, ಅದ್ರ ಅದು ಅದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ಇದು ಸ್ಪೀಸೀಸ್ ಡಿಫ್ರೆನ್ಸ್ ಅಂತೀವಿ ನಾವು.
ಓಕೆ ಓಕೆ ಓಕೆ
ಆ ಬಣ್ಣ ಇರುತ್ತಲ್ಲ, ಕೆಲವು ನೋಡಿದ್ದೀವಿ ನಾವು ಕೂಡ, ಬ್ರೌನ್ ವೈಟ್ ಇರ್ತದೆ. ಈ ಶೆಲ್ ಬಗ್ಗೆ ಒಂದು ಮಾತು ಹೇಳ್ಬಿಡ್ತೀನಿ. ತುಂಬ ಜನ ಈ ಇದೇ ಸಮಯದಲ್ಲಿ ನೀವಿನ್ನ ಮುಂದೆ ಕೇಳ್ತೀರೋ ನನಗೆ ಗೊತ್ತಿಲ್ಲ, ನಾಟಿ ಹಸಿ ಮೊಟ್ಟೆ ಕುಡಿಯೋರಿದ್ದಾರೆ, ಯಾವ ಫಾರ್ಮ್ ಅದನ್ನು ಆಮೇಲೆ ಹೇಳ್ತೀನಿ.
ಹೌದು ಹೌದು, ಅದನ್ನು ಅದನ್ನು ಕೇಳ್ತೀನಿ ಸರ್, ಕೇಳಿ.
ಅದಕ್ಕೆ ಮೊದಲು ಈ ಶೆಲ್ ಬಗ್ಗೆ ಹೇಳ್ಬಿಡ್ತೀನಲ್ಲ, ಕಲರ್ is different. ನಾಟಿ ಕೋಳಿ ಮೊಟ್ಟೆ ಕೆಲವು ಬಣ್ಣ ಬ್ರೌನ್ ಇರ್ತವೆ, ಇನ್ನು ಕೆಲವು ವೈಟ್ ಇರ್ತವೆ. ಬಟ್ ಈ ಶೆಲ್ ಇದೆಯಲ್ಲ ಸರ್, ಇದು ಬ್ಯೂಟಿಫುಲ್ ಕವರ್ ಇದ್ದಂಗೆ, ಕೋಟೆಗೆ ವಾಲ್ ಇದ್ದಂಗೆ. ಬಟ್ ಜನಗಳಿಗೆ ಗೊತ್ತಿರಲಿ, ಈ ವಾಲ್ನೊಳಗೆ ಹದಿನೇಳು ಸಾವಿರ ಹೋಲ್ಸ್ ಇದ್ದಾವೆ, ಸಣ್ಣ ಸಣ್ಣ ರಂಧ್ರಗಳು.
ಓಹೋ,
ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದರೆ, ಕೋಳಿ ಮೊಟ್ಟೆನ ನೀವು ಗಲೀಜು ನೀರಿನಾಗ ಇಟ್ಟರೆ ಅಲ್ಲಿನ bacteria salmonella can get into the, ಅದಕ್ಕೆ ಕೋಳಿ ಮೊಟ್ಟೆನ ಕರೆಕ್ಟ್ ಜಾಗದಲ್ಲಿ ಪ್ರಿಸರ್ವ್ ಮಾಡಬೇಕು.
ಓಕೆ ಓಕೆ,
ಯಾಕಂದರೆ ಜನ ಬಂದು ತೊಗೊಂಡೋಗಿ ಎಲ್ಲೆಲ್ಲೋ ಇಡಬೇಡಿ ಕೋಳಿ ಮೊಟ್ಟೆನ. ಆ ನೋಡೋಕ್ಕೆ ಶೆಲ್ಲಿದ್ರು ಕೂಡ ಹದಿನೇಳು ಸಾವಿರ ಸ್ಮಾಲ್ ಮೈಕ್ರೋಸ್ಕೋಪಿಕ್ ಹೋಲ್ಸ್ ಇರ್ತವೆ, and bacteria can enter the egg.
S S, ಓಹೋ ಹೋ,
ಆದ್ದರಿಂದ ದಯವಿಟ್ಟು ಮುಂದೆ ನಾನು ಹೇಳ್ತೀನಿ, ಹಸಿ ಮೊಟ್ಟೆ ಕುಡಿದ್ರೆ ಏನು ತೊಂದರೆ ಅಂತ ಹೇಳ್ತೀನಿ. ಆದ್ದರಿಂದ ಈ ಶೆಲ್ ಕಲರ್ ಬಗ್ಗೆ don't worry. ನಿಮ್ಮ ನೀವು ಪ್ರಿಫರ್ ನಿಮ್ಮ ಚಾಯ್ಸು, ಅಥವಾ ಅಂಗಡಿಯೊಳಗೆ ಯಾವನ್ನು ಕೊಡ್ತಾನೋ ಅದನ್ನು ತೊಗೊಂಡೋಗಿ. ಸೊ ಅದ್ರ ಮೇಲೆ ಡಿಸೈಡ್ ಮಾಡಬೇಡಿ ಕೋಳಿಯ ಕ್ವಾಲಿಟಿನ.
ಎಸ್ ಎಸ್ ಸರ್, ಈಗ ತುಂಬ ಇಂಪಾರ್ಟೆಂಟ್ ವಿಚಾರ. ಈಗ ನಮ್ಮ ಸರ್ಕಾರ ಕೊಡುವಂಥದ್ದು ಬೇಯಿಸಿದ ಮೊಟ್ಟೆ, ನನಗೆ ಗೊತ್ತಿರೋ ಹಾಗೆ, ಕರೆಕ್ಟಾ ಸರ್?
ಹೌದು ಹೌದು,
ನಾವು ಬೇಯಿಸಿದ ಮೊಟ್ಟೆ ತಿಂತೀವಿ, ಆಮೇಲೆ ನಾವು ಆಮ್ಲೆಟ್ ಮಾಡ್ಕೊಂಡು ತಿಂತೀವಿ, ಇನ್ನು ಕೆಲವರು ಹಸಿ ಅದನ್ನು ಹಿಂಗೆ ಒಡೆದು ಹಿಂಗೆ ಹಾಕ್ತಾರೆ, ಹಿಂಗೆ ಕುಡಿತಾರೆ. ಸೊ ಈ ಮೂರು ಮೆಥಡ್ಗಳಲ್ಲಿ ಯಾವುದು ಬೆಸ್ಟ್ ಮೆಥಡು, ಯಾವುದನ್ನು ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇದು ಭಾಳ ಇಂಪಾರ್ಟೆಂಟ್ ಸರ್.
ಹಾಂ ಸರ್,
ಸರ್ಕಾರಿ ಮಕ್ಕಳಿಗೆ ಬೇಯಿಸಿದ ಮೊಟ್ಟೆ ಕೊಡ್ತಾರೆ. That is the best way to eat egg ಅಂತ ನಾನು ಹೇಳ್ತಿದ್ದೀನಿ. ಯಾಕೆ ಅಂದರೆ ಹಸಿ ಮೊಟ್ಟೆ ಕುಡಿದ್ರೆ ಕುಡಿತಾರೆ ಪೈಲ್ಮಾನ್ಗಳೆಲ್ಲ. ನಾನು ದೊಡ್ಡಬಳ್ಳಾಪುರದ ನಮ್ಮೂರ ಕಡೆ ಎಂಟು ಮೊಟ್ಟೆ ಕುಡಿದೆ, ಹಸಿ ಮೊಟ್ಟೆ ಹಿಂಗೆ ಕುಡಿದೆ. ಅಂಡು ನಾವು ಕೂಡ ಕೇಳಿರ್ತೀವಿ, ತರಕಾರಿಗಳನ್ನ ಬೇಯಿಸಿದರೆ ಸಮ್ ವಿಟಮಿನ್ಸ್ ಲಾಸ್ ಆಗಿಬಿಡುತ್ತೆ, ಅದರಿಂದ ಹಸಿ ತರಕಾರಿ ತಿನ್ನಿ ಅಂತ ಅಲ್ಲಿ ಹೇಳ್ತೀವಿ. ಇಲ್ಲಿ ಮೊಟ್ಟೆ ಬೇಯಿಸೋದ್ರಿಂದ ಏನಾದರೂ ಅದರೊಳಗಿರೋ ಪ್ರೋಟೀನ್ಸು ವಿಟಮಿನ್ಸ್ ಹಾಳಾಗ್ತಾವ? ಇಲ್ಲ. This has been proved. ಮೊಟ್ಟೆಯನ್ನು ಬೇಯಿಸೋದ್ರಿಂದ ಏನು ಲಿಟ್ಲ್ ಚೇಂಜಸ್ ಆಗ್ಬೋದೇ ಹೊರತು ಲಾಟ್ ಆಫ್ protein ಲಾಸ್ ಆಗೋದಾಗಲಿ ಅಂಥವು ಆಗೋದಿಲ್ಲ. ಇದು ಮೊದಲನೇ ಮಾತು.
ಹ್ಞೂ ಹ್ಞೂ
ಎರಡನೇದು, ಹಸಿ ಮೊಟ್ಟೆನ ದಯವಿಟ್ಟು ಕುಡಿಬೇಡಿ, ಅದರಿಂದ ಗ್ರೇಟ್ ಅಡ್ವಾಂಟೇಜ್ ಏನಿಲ್ಲ. ಆ್ಯಂಡ್ ಇನ್ನೊಂದು, ಹಸಿ ಮೊಟ್ಟೆಯಲ್ಲಿ ಆಲ್ರೆಡಿ ಬ್ಯಾಕ್ಟೀರಿಯಾ ಇದೆಯಾ ಅಂತ ಗೊತ್ತಾಗಲ್ಲ ನಿಮಗೆ. ಸೊ ಹಂಗಾಗಿ ಬೆಸ್ಟ್ ವೇ ಟು ಯೂಸ್ ಇದು ಅಂದರೆ ಆಮ್ಲೆಟ್ ಎಲ್ಲ ಮಾಡಿಕೊಡೋಕ್ಕಾಗಲ್ಲ ಮಕ್ಕಳಿಗೆ ಶಾಲೆಯಲ್ಲಿ. ತುಂಬ ಈಸಿ ಅಂದರೆ ಮೊಟ್ಟೆ. ಇನ್ಫ್ಯಾಕ್ಟ್ ನಾವು ಚಿಕ್ಕ ಹುಡುಗರಾಗ ಯಾವಾಗನ ಮೊಟ್ಟೆನ ಸೆಪ್ರೇಟ್ ನೀರ ಬೇಯಿಸಿ ಟೈಮ್ ವೇಸ್ಟ್ ಮಾಡ್ತಿರಲ್ಲ ನಮ್ಮ ಅಮ್ಮ. ಅನ್ನ ಮಾಡೋವಾಗೆ ಅದರೊಳಗೆ ಒಂದು ಮೊಟ್ಟೆ ಹಾಕ್ಬಿಡೋರು ವಾಶ್ ಮಾಡಿ, ಅದನ್ನು ಬೇಯ್ದೇನು ಕೊಡೋರು, ಎರಡು ಕೆಲಸ ಆಗೋದು.
correct correct correct
so easily ಇದು ಪ್ರಿಪೇರ್ ಆಗುವಂಥದ್ದು ಬೇಯಿಸಿದ ಮೊಟ್ಟೆ.
yes
so ಆ ಬೇಯಿಸಿದ ಮೊಟ್ಟೆನೇ ಕೊಡೋದು ಒಳ್ಳೆಯದು. ಆಮ್ಲೆಟ್ ಎಲ್ಲ ಅವರ ಚಾಯ್ಸು. ಎಲ್ಲೋ ಊಟಕ್ಕೆ ಕೂತಿರ್ತೀವಿ ಅಥವಾ ಯಾವುದೋ ಒಂದು ಫಂಕ್ಷನ್ನು, ಬೀಗರೂಟ ಅಂಥ ಟೈಮ್ನಾಗ ಪಾರ್ಟಿ ಅಂಥ ಟೈಮ್ನಾಗೆ ಅದಕ್ಕೆ ಮೆಣಸಿನ್ಕಾಯಿ ಅವು ಇವು ಹಾಕಿರ್ತಾರೆ. ಬಟ್ ಮಕ್ಕಳಿಗೆ ಕೊಡುವಂಥದ್ದು ಈಸಿಲಿ ಡೈಜೆಸ್ಟಿಬಲ್.
ಹ್ಞೂ
ಈಸಿಲಿ ಅಂದರೆ ಬೇಗ ಡೈಜೆಸ್ಟ್ ಆಗಲ್ಲ. ಸಿ, ಕೆಲವು ಪದಗಳು ಕನ್ಫ್ಯೂಸ್ ಮಾಡ್ತವೆ ಜನಗಳಿಗೆ, ನಾವು ಹೇಳೋ ಮಾತೇನೆ. ಸೊ ಈಸಿಲಿ ಡೈಜೆಸ್ಟ್ ಅಂದರೆ ಬೇಗ ಕರ್ಗೋಗ್ಬಿಡೋದು. ಈ ಡೈಜೆಷನ್ ಬಗ್ಗೆನೇ ತುಂಬ ಮಿತ್ಸ್ ಇದ್ದಾವೆ, ಅದು ಆಮೇಲೆ ಹೇಳ್ತೀನಿ. ಸೊ ಇದು ಬೇಯಿಸಿ ತಿನ್ನುವ ಮೊಟ್ಟೆ ತುಂಬ ಒಳ್ಳೆಯದು.
ಎಸ್. ಸೊ ಬೇಯಿಸಿದ ಮೊಟ್ಟೆ ಅಂದರೆ ಅದ್ರಲ್ಲಿ ನೀರಲ್ಲಿ ಹಾಕಿ ಅದನ್ನು ಅದು ಕುದೀತಾ ಇರುತ್ತೆ. ಓಕೆ, ಆಮೇಲೆ ಅದು ಗಟ್ಟಿ ಆಗುತ್ತೆ. ಆಮೇಲೆ ನೀವು ಅದನ್ನು ಸಿಪ್ಪೆನ ಬಿಡಿಸಿದರೆ ಅದು ಒಳಗಡೆ ಗಟ್ಟಿಯಾಗಿ ಉಳ್ಕೊಂಡಿರುತ್ತೆ. ಅದನ್ನು ಕಟ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಪೆಪ್ಪರು, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಬೇಕಾದ್ರೆ ಖಾರ ಹಾಕಿ ಮನೇಲಿ ಕೊಡ್ಬೋದು. ಸ್ಕೂಲಲ್ಲಿ ಹೆಂಗೆ ಕೊಡ್ತಾರೆ ನನಗೆ ಗೊತ್ತಿಲ್ಲ. So that is the best way ಅಂತ ಸರ್ ಹೇಳಿದರು. ಈಗ ಇನ್ನೊಂದು ಮಿತ್ಸ್ ಇದೆ, ಇನ್ನೊಂದು ಮಿತ್ತಲ್ಲ, ಇನ್ನೊಂದು ಚರ್ಚೆ ಇದೆ. ಆ ಚರ್ಚೆ ಏನಂದರೆ, ಕೆಲವೊಬ್ರು ಯೆಲ್ಲೋ ಕಲರ್ ಇರುತ್ತೆ ಅದನ್ನು ಬಿಡ್ತಾರೆ, ಬರೀ ವೈಟ್ ಮಾತ್ರ ತಿಂತಾರೆ. ಅದು ಅದರಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ. ವಿಶೇಷವಾಗಿ ಜಿಮ್ಮಿಗೆ ಹೋಗೋರು ಬರೀ ವೈಟ್ ಮಾತ್ರ ತಿನ್ಬೇಕು, ಎಗ್ ವೈಟ್ ಮಾತ್ರ ತಿನ್ನಬೇಕು ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇದು ಭಾಳ ಇಂಪಾರ್ಟೆಂಟ್ ಸರ್.
ಹ್ಞೂ
ಇನ್ಫ್ಯಾಕ್ಟ್ ನನ್ನ ಕೊಲೀಗ್ ಒಬ್ರು ಇದ್ದಾರೆ, is a doctor, is a surgeon. ಅವ್ರು ನಾವು ಊಟಕ್ಕೆ ಕೂತಾಗೆ ಆರು ಏಳು ಮೊಟ್ಟೆ ತಿಂತಾರೆ.
ಓಕೆ
ಎಲ್ಲ ಸುಳಿತಾರೆ, ಭಂಡಾರನ ತೆಗೆದಲ್ಲಿ ಇಡ್ತಾರೆ, ವೈಟ್ ಮಾತ್ರ ತಿಂತಾರೆ. ಆ ಭಂಡಾರ ಎಲ್ಲ ನಾನು ತಿಂತೀನಿ.
okay
ಯಾಕೆ ಅಂತ ಹೇಳ್ತೀನಿ. ಮೊನ್ನೆ ಯಾರೋ ಭಾಳ ಚೆನ್ನಾಗಿ ಒಂದು ಪ್ರಶ್ನೆ ಕೇಳಿದರು ಬಿ ಎಂ ಹೆಗ್ಡೆಯವ್ರನ್ನ, ಅವ್ರು ನನ್ನ ಗುರುಗಳು.
okay okay okay
ಅವರು ಯಾರೋ ಒಬ್ಬರು ನೀವು ಮೊಟ್ಟೆ ತಿನ್ನೋವಾಗೆ ಹಳದಿ ತಿನ್ನಬೇಕೋ ಬೇಡ ಅಂದರು. ಹಳದಿ ತಿಂದಿದ್ರೆ ನೀನು ಮೊಟ್ಟೆ ಯಾಕೆ ತಿಂತೀಯ ಅಂದರು ಅವರು.
okay
ಅಂದರೆ ಇಂಪಾರ್ಟೆನ್ಸ್ ಆಫ್ the yellow, ಅದನ್ನು ಭಂಡಾರ ಅಂತಾರೆ.
ಎಲ್ಲ
ಇನ್ಫ್ಯಾಕ್ಟ್ ಚಿಕ್ಕ ಹುಡುಗರಿಗೂ ಅಷ್ಟೇ ನಾನು ನೋಡಿದ್ದೆ. ನನ್ನಪ್ಪ ನಮ್ಮನೆಯನ್ನು ಅಪ್ಪಿ ತಪ್ಪಿ ನಾವು ಏಳು ಜನ ಮಕ್ಕಳು, ತಂದೆ ತಾಯಿ ಒಂಬತ್ತು ಮೊಟ್ಟೆ ಮೇಯಿಸಿದರೆ ನನ್ನಪ್ಪ ಭಂಡಾರ ತೆಗೆದು ನನಗೆ ಕೊಡೋರು. ನನ್ನ ಪ್ರೀತಿ ಮಗ, ನನ್ನ ನಾನು ತಿಂದರೆ ಅವನಿಗೆ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ. ಇದು ಸತ್ಯ ಸರ್.
ಓಕೆ
ಎಲ್ಲೋವನ್ನು ತಿನ್ನಬೇಕು, ದಯವಿಟ್ಟು ಬಿಸಾಕಬೇಡಿ. ಇಲ್ಲಿ ಒಂದು ಅನುಮಾನ ಏನಂದರೆ, ಇದು ಹೃದಯಕ್ಕೆ ತೊಂದರೆ ಕೊಡುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ ಅಂತ. ಈ ಕೊಲೆಸ್ಟ್ರಾಲ್ ಬಗ್ಗೆ ಸಾಕಷ್ಟು ಮಿತ್ತುಗಳಿದ್ದಾವೆ. ಆದರೆ ಒಂದು ಮಿತ್ತು ಕೊಲೆಸ್ಟ್ರಾಲ್ is bad ಅಂತ ಇಲ್ಲ. There are two types of cholesterol, H D L and L D L ಅಂತ. ಹೈ ಡೆನ್ಸಿಟಿ ಕೊಲೆಸ್ಟ್ರಾಲ್ ಇರುತ್ತೆ, it is very good for the heart. ಈ ಎಲ್ಲ ಒಳಗೆ ಆ ಕೊಲೆಸ್ಟ್ರಾಲ್ ಇರುತ್ತೆ ಸರ್. ಈಗ ನಾನು ಸುಮ್ಮನೆ ಜನಗಳಿಗೆ ಕನ್ವಿನ್ಸ್ ಮಾಡೋಕ್ಕೆ ಮಾತಾಡ್ತಿಲ್ಲ. It has been be proved beyond doubt, yellow is good. ಅದನ್ನು ತಿನ್ನಬೇಕು ನೀವು. ಅದರೊಳಗೆ ಎಚ್ ಡಿ ಎಲ್ ಕೊಲೆಸ್ಟ್ರಾಲ್ ಇರುತ್ತೆ, ಅದು ನಿಮ್ಮ ಹೃದಯವನ್ನು ಪ್ರೊಟೆಕ್ಟ್ ಮಾಡುತ್ತೆ. ಹೃದಯಕ್ಕೆ ಟ್ರೈಗ್ಲಿಸರೈಡ್ಸು, ಅದರೊಳಗೆ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ಹೃದಯಾಘಾತ ಆಗುತ್ತೆ ಅಂತಾರೆ. ದಯವಿಟ್ಟು ಮೊಟ್ಟೆಯನ್ನು ಪೂರ್ತಿ ಮೊಟ್ಟೆ ತಿನ್ನಿ. ಬೇಯಿಸಿದ ಮೊಟ್ಟೆ ಸುಳಿದ ಮೇಲೆ ಅದು, ಆ್ಯಂಡ್ ಇನ್ನೊಂದು ರುಚಿನೂ ಅದರಲ್ಲೇ ಇರೋದು ಆ್ಯಕ್ಚುಲಿ.
ಓಕೆ ಓಕೆ
ನೀವು ಅದು ಆ ಬಿಳಿ ತಿಂದರೆ ಸಪ್ಪೆ ಇರುತ್ತೆ, ಅದಕ್ಕೆ ಪೆಪ್ಪರು ಇದೆಲ್ಲ ಹಾಕ್ಕೊಳ್ಳೋದು. ಹಂಗೆ ತಿನ್ನು, ಸ್ಕೂಲ್ನಾಗ ಏನು ಕೊಡಲ್ಲ ಪಾಪ, ಹಂಗೆ ಬೇಯಿಸಿ ಕೊಡ್ತಾರೆ, ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಓಲ್ ಮೊಟ್ಟೆನ ಕಟ್ ಮಾಡಿ ಹಂಗೆ ಅದು ಭಂಡಾರದ ಸಮೇತ ತಿಂದರೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ಅದು. ಸೊ ನನ್ನ ಪ್ರಕಾರ ಒಬ್ಬ ವಿಜ್ಞಾನಿಯಾಗಿ ನಾನು ಮಾತಾಡ್ತಾ ಇದ್ದೀನಿ, ಒಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟಾಗಿ ಮಾತಾಡ್ತಿದ್ದೀನಿ. ದಯವಿಟ್ಟು ಓಲ್ ಮೊಟ್ಟೆ, ಪೂರ್ತಿ ಮೊಟ್ಟೆಯನ್ನು ತಿನ್ನುವುದು ಒಳ್ಳೆಯದು. ಸೊ ದಿನಕ್ಕೆ ಎಷ್ಟು ಮೊಟ್ಟೆ ತಿನ್ನಬೇಕು? ನಾನು ಆವರೇಜ್ ಒನ್ ಆರ್ ಟೂ. ಇವಾಗ ಪೈಲ್ಮಾನ್ಗಳು ಎಂಟು ಹೊತ್ತು ತಿಂತಾರೆ. ಏನೇ ಅವರು ವರ್ಕೌಟ್ ಮಾಡ್ತಾರೆ. ಸಿ, ಯಾವುದೇ ಒಂದು ಆಹಾರ ಮನುಷ್ಯನಿಗೆ ಜೀರ್ಣ ಆಗಬೇಕಂದ್ರೆ, ತುಂಬ ಜನಕ್ಕೆ ನಾನು ಹೇಳ್ತಿರ್ತೀನಿ, ಏನು ಡಾಕ್ಟ್ರೇ ನಮ್ಮ ಮಾಮ ಊಟನೇ ಮಾಡಲ್ಲ, ನಿಮ್ಮ ಮಾಮ ಏನು ಹೊಲ ಉಳ್ತಾರ ಅಂತ ಕೇಳ್ತೀನಿ. ಇಲ್ಲ, ಮತ್ತು ಹೊಲ ಉಳೋನು ನಾಲ್ಕು ಮುದ್ದೆ ತಿಂತಾನೆ, ನಿಮ್ಮ ಮಾವ ಏನು ಹೊಲ ಉಳಲ್ಲ, ಅದಕ್ಕೇನು ಬೇಕು? ಅದಕ್ಕೆ ಜಾಸ್ತಿ ಕ್ಯಾಲ್ರಿ ತೊಗೊಳ್ಳೋರು ಜಾಸ್ತಿ ವರ್ಕ್ ಮಾಡಬೇಕು. ಸೊ ನೀನು ಪೈಲ್ಮಾನು ಮಾಡ್ತೀಯ ಅಂದರೆ ನೀನು ತಿನ್ನು, ಬೇಡ ಅನ್ನಲ್ಲ. ಬಟ್ ಜನಸಾಮಾನ್ಯರಿಗೆ, ಆರ್ಡಿನರಿ ಮಕ್ಕಳಿಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮಕ್ಕಳಿಗೆ ದಯವಿಟ್ಟು ಒಂದು ಮೊಟ್ಟೆ is so important. ಎಪ್ಪತ್ತೊಂದು ಲಕ್ಷ ಮೊಟ್ಟೆ ಕೊಡ್ತಾರಂತೆ. ಅನ್ಫಾರ್ಚುನೇಟ್ಲಿ ಅದಕ್ಕೆ ಆಲ್ಟರ್ನೇಟಿವ್ ಇಲ್ಲ ಸರ್. ಎಷ್ಟೋ ಶಾಲೆಯಲ್ಲಿ ಬಾಳೆಹಣ್ಣು ಇಸ್ಕೋತಾರಂತೆ ಮಕ್ಕಳು, ನಮಗೆ ಬಾಳೆಹಣ್ಣು ಕೊಡಿ ಅಂತ. ಬಾಳೆಹಣ್ಣು good, but never equal to egg.
okay
ಇಷ್ಟಂತೂ ಸತ್ಯ. ಆದ್ದರಿಂದ ನಮ್ಮ ಇಬ್ಬರ ಈ ಡಿಸ್ಕಷನ್ ಕೇಳಿದ ಮೇಲೆ ದಯವಿಟ್ಟು ಮಕ್ಕಳಿಗೆ ಬಾಳೆಹಣ್ಣು ಬದಲು ಬಾಳೆಹಣ್ಣು ಬೇಕಾದ್ರೆ ಎಕ್ಸ್ಟ್ರಾ ಇಸ್ಕೊಂಡು ತಿನ್ನಿ, ಆದರೆ ಕೋಳಿ ಮೊಟ್ಟೆಯ ಮಹತ್ವ ಭಾಳ ಇದೆ ಅನ್ನೋದನ್ನು ನಮ್ಮಿಬ್ಬರ ಈ ಚರ್ಚೆಯಿಂದ ಜನಗಳಿಗೆ ಹೋಗಲಿ ಸರ್.
ವಂಡರ್ಫುಲ್ ಸರ್, ಭಾಳ ಚೆನ್ನಾಗಿ ಹೇಳಿದ್ರಿ ಸರ್. ಕೊನೆಯದಾಗಿ ಈಗ ಮಕ್ಕಳದ ಬಗ್ಗೆ ಮಾತಾಡಿದ್ವಿ.
ಈಗ ಇದೇ ಪ್ರಶ್ನೆ ಇನ್ನೊಂದು ಸಲ ಇನ್ನೊಂದು ಸ್ವಲ್ಪ ಮುಂದುವರೆದನ್ನ ಕೇಳೋದಾದರೆ ಸರ್, ಈಗ ಅರವತ್ತು ವರ್ಷ ಎಪ್ಪತ್ತು ವರ್ಷ ಹೀಗೆ ವೃದ್ಧರು ಇರ್ತಾರೆ, ಇನ್ನು ಮಿ ನಲ್ವತ್ತು ವರ್ಷ ಐವತ್ತು ವರ್ಷದ ಒಂದು ಮಧ್ಯವಯಸ್ಕರು ಇರ್ತಾರೆ. ಸೊ ಇವ್ರಿಗೂ ನೀವು ಮೊಟ್ಟೆ ಸಜೆಸ್ಟ್ ಮಾಡ್ತೀರಾ ಸರ್? ಮಾಡಿದರೆ ಎಷ್ಟು ತಿನ್ನಬೇಕು ಇವರು, ನೀವೇನಾದರೂ ಹೇಳಕ್ಕೆ?
ಆ ನಾನು ಆವರೇಜ್ ಒಂದು ಮೊಟ್ಟೆ ಸರ್. ನಾನು ದಿನ ಒಂದು, I am seventy year old, ನಾನು ದಿನ ಒಂದು ಮೊಟ್ಟೆ ತಿಂತೀನಿ. ದಯವಿಟ್ಟು ತಿನ್ನಿ ಒಂದು ಮೊಟ್ಟೆ. ಭಾಳ ಜನಕ್ಕೆ ಜೀರ್ಣ ಆಗಲ್ಲ ಸರ್. ಈ ಜೀರ್ಣದ ಬಗ್ಗೆ ನೆಕ್ಸ್ಟ್ ನೀವು ದಯವಿಟ್ಟು, ಆ ಜನಗಳಿಗೆ ಭಾಳ ತಪ್ಪು ತಿಳುವಳಿಕೆ ಇದೆ. ಜೀರ್ಣ ಅಂದರೆ ಏನು, ಯಾವ್ದು ಜೀರ್ಣ ಆಗುತ್ತೆ, what is digestion? I am a digestive specialist, ಅದು ಅವಾಗ ಹೇಳ್ತೀನಿ. ಇವಾಗ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳ್ತೀನಿ. ಸಾಯೋವರೆಗೂ ಕೋಳಿ ಮೊಟ್ಟೆ ತಿನ್ಬೋದು, ತೊಂಬತ್ತು ವರ್ಷದವರು ತಿನ್ಬೋದು, ನೂರು ವರ್ಷದವರು, ದಿನಕ್ಕೆ ಒಂದು ಮೊಟ್ಟೆ ನಾನು ಆವರೇಜ್ ಎಪ್ಪತ್ತು, ಯಾಕಂದರೆ ಅದು ಐವತ್ತು ಗ್ರಾಮ್ ಮೊಟ್ಟೆ ಒಳಗೆ ಎಪ್ಪತ್ತು ಕಿಲೋ ಕ್ಯಾಲರೀಸ್ ಇರುತ್ತೆ. ನಾವು ಒಂದು ದಿನದಲ್ಲಿ ಒಬ್ಬ ಮನುಷ್ಯನಿಗೆ ಸೆಡೆಂಟ್ರಿ ವರ್ಕಿಗೆ ಎಷ್ಟು ಕ್ಯಾಲ್ರಿ ಬೇಕು, ಹೆವಿ ವರ್ಕ್ ಮಾಡೋನಿಗೆ ಎಷ್ಟು ಬೇಕು, ಐವತ್ತು ವರ್ಷದವನಿಗೆ ಎಷ್ಟು ಬೇಕು, ಎಪ್ಪ ಆನ್ ಆವರೇಜ್ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸಾವಿರದ ಇನ್ನೂರು ಕ್ಯಾಲ್ರಿ ಬೇಕಾದರೆ ಅದರೊಳಗೆ ಇದೊಂದು ಎಪ್ಪತ್ತೈದು ಕ್ಯಾಲ್ರಿ ನಿಮ್ಮ ಕೋಳಿ ಮೊಟ್ಟೆಯಿಂದ ಬರಲಿ, ಉಳಿದಿದ್ದ ಆಹಾರದಿಂದ ಡಿಸ್ಟ್ರಿಬ್ಯೂಟ್ ಮಾಡ್ಕೋತೀವಿ. ಸೊ ಹಂಗಾಗಿ ವಯಸ್ಸಾದವರು ಕೂಡ ಡೆಫಿನೆಟ್ಲಿ ದಿನ ಒಂದು ಕೋಳಿ ಮೊಟ್ಟೆ ತಿನ್ಬೋದು.
ಎಸ್, ಸೊ ಅದು ಕೋಳಿ ಮೊಟ್ಟೆ ಬಗ್ಗೆ ಮಾತಾಡಿದ್ವಿ. ನನ್ನ ಪ್ರಕಾರ ಭಾಳಷ್ಟು ವಿಚಾರಗಳನ್ನ ನಮ್ಮ Dr Anjanappa ಅವರು ಕ್ಲಿಯರ್ ಮಾಡಿದ್ದಾರೆ sir.
ನೀವು ಮುಗಿಸೋದಕ್ಕೆ ಮೊದಲು ಇನ್ನೊಂದು ಮಾತು, ದಯವಿಟ್ಟು ಪ್ರೆಗ್ನೆಂಟ್ ವುಮನ್ಗಳಿಗೂ ಕೂಡ, ನಿಮ್ಗಷ್ಟೇ ಅಲ್ಲ, ನಿಮ್ಮ ಹೊಟ್ಟೆಯೊಳಗಿರೋ ಮಗುವಿನ ಬೆಳವಣಿಗೆಗೂ ಕೂಡ ಈ ಮೊಟ್ಟೆ ಸಹಾಯ ಮಾಡುತ್ತೆ ಸರ್.
Yes
ದಯವಿಟ್ಟು ಹೆಣ್ಮಕ್ಳು, ನನಗೆ ಅವರಿಗೆ ತುಂಬ ತುಂಬ ತಪ್ಪು ತಪ್ಪು ಕಲ್ಪನೆ ಇರುತ್ತೆ. ಹೊಟ್ಟೆಯೊಳಗೆ ಮಗು ಇದ್ದಾಗ ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ತುಂಬ ಪಥ್ಯಗಳು ಮಾಡ್ತಾರೆ. ಎಳ್ನೀರು ಕುಡಿದ್ರೆ ಹುಟ್ಟ ಮಗುಗೆ ತಲೆ ಬೋರ್ಡ್ ಥರ ಹುಟ್ಟುತ್ತದೆ, ಏನೇನೋ ಹೇಳ್ತಾರೆ. ದಯವಿಟ್ಟು pregnant woman, you have got an additional fetus. ನೀವು ತಿಂದ ಆಹಾರ ನಿಮ್ಮ ಮಗುಗೆ ಹೋಗುತ್ತೆ, ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ ಆಗ ಸರ್, ಬ್ರೈನ್ ಡೆವಲಪ್ ಆಗಬೇಕಾದ್ರೆ ಸೆಲಿನ್ ಅಂತ ಇರುತ್ತೆ ಸರ್, ಯಾವ ಫುಡ್ನಲ್ಲೂ ಸಿಗಲ್ಲ. ಅದನ್ನ ತಾಯಿಯರಿಗೆ, ನಾನು ಗರ್ಭವತಿಯವರಿಗೆ ದಯವಿಟ್ಟು ತಿಳ್ಕೊಳ್ತೀನಿ, ಕೇಳ್ಕೊತೀನಿ, ಫಸ್ಟ್ ಮೂರು ತಿಂಗಳು ನಿಮ್ಗೆ ವಾಮಿಟಿಂಗ್ ಇರುತ್ತೆ, ತಿನ್ನೋಕ್ಕಾಗಲ್ಲ. ನೀವು ಫುಲ್ ಟರ್ಮ್ ಆದಾಗೆ ಡೈಲಿ ಒಂದು ಮೊಟ್ಟೆ ತಿನ್ನಿ, ನಿಮ್ಮ ನಿಮ್ಮ ಇದಷ್ಟೇ ಅಲ್ಲ, ನಿಮ್ಮ ಮಗುವಿನ ಬ್ರೈನು ಡೆವಲಪ್ ಆಗುತ್ತೆ. ಇದು very very important sir. Yes sir.
yes sir. So ಹಾಗೆ ಮೊಟ್ಟೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದರು ಮತ್ತು ಬಹಳಷ್ಟು ಮಿತ್ಸ್ಗಳನ್ನ ಕ್ಲಿಯರ್ ಮಾಡಿದರು. ಸೊ ಕರ್ನಾಟಕದ ಮಕ್ಕಳು ಚೆನ್ನಾಗಿರಬೇಕು. ನೋಡಿ, ಒಂದೊಂದು ಜನ್ರೇಷನ್ಗೆ ಒಂದೊಂದು ಸಮಸ್ಯೆಗಳಿರ್ತವೆ. ಈಗ ಆಂಜನಪ್ಪ ಸರ್ ಜನ್ರೇಷನ್ಗೆ ಬಹುಶಃ ಮೊಟ್ಟೆ ಮೊಟ್ಟೆ ಅಲ್ಲ, ಅಂದರೆ ಸ್ಕೂಲಲ್ಲಿ ಆಹಾರ ಸಿಕ್ಕಿರಲಿಲ್ಲ, ಆಹಾರ ಕೊಡ್ತಿರಲಿಲ್ಲ ಭಾಳಷ್ಟು ವರ್ಷಗಳಿಂದ. ನಮ್ಮ ಜನ್ರೇಷನ್ಗೆ ಒಂದು ಉಪ್ಪಿಟ್ಟು ಥರ ಕೊಡ್ತಿದ್ರು. ಓಕೆ, ಅದಾದ ನಂತರ ಬಿಸಿ ಊಟ ಬಂತು. ಈಗ ಎಗ್ಸ್ ಬರ್ತಾ ಇದೆ, ಚಿಕ್ಕಿ ಕೊಡ್ತಾ ಇದ್ದಾರೆ, ಬಾಳೆಹಣ್ಣು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸರ್ಕಾರದ ಬಗ್ಗೆ ಏನೇ ನಮ್ಮ ಧೋರಣೆಗಳಿರ್ಬೋದು, ದೂರುಗಳಿರ್ಬೋದು, ಬಟ್ ಬಡವ್ರ ಬಗ್ಗೆ ಮತ್ತು ಮಕ್ಕಳ ಬಗ್ಗೆ ನಾ ಅವ್ರು ಏನಾದರೂ ಮಾಡೋಕ್ಕೆ ಹೊರಟ್ರೆ ಅದನ್ನು ಸಪೋರ್ಟ್ ಮಾಡಬೇಕಾದ್ರೆ ನಮ್ಮ ಕೆಲಸ. ವಿಶೇಷವಾಗಿ ಮಕ್ಕಳು, ಯಾಕೆಂದರೆ ಅವರೇ ಫ್ಯೂಚರ್ ಜನ್ರೇಷನು. ಅವ್ರು ಚೆನ್ನಾಗಿದ್ರಷ್ಟೇ ದೇಶ ಚೆನ್ನಾಗಿರೋಕ್ಕೆ ಸಾಧ್ಯ, ನಾಡು ಚೆನ್ನಾಗಿರೋಕ್ಕೆ ಸಾಧ್ಯ. ಸೊ ಹೀಗಾಗಿ ಈ ಒಂದು ಮಾತನ್ನು, ಅಂದರೆ ಸರ್ ಮಾತನ್ನು ದಯವಿಟ್ಟು ಎಲ್ಲರೂ ಪರಿಗಣಿಸಿ ಮತ್ತು ಇದನ್ನು ಅನುಷ್ಠಾನಕ್ಕೆ ತನ್ನಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋ ಮುಗಿಸ್ತೇನೆ. ಮುಗಿಸೋಕ್ಕಿಂತ ಮುಂಚೆ Dr Anjanappa ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ. ಸೊ ಸ್ನೇಹಿತರೆ, ಇದನ್ನು ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಭಾಳಷ್ಟು ಜನರ ಜೊತೆಗೆ ಶೇರ್ ಮಾಡಿ. ಯಾಕೆಂದರೆ ಇದ್ರ ಬಗ್ಗೆ ಇರುವಂಥ ತಪ್ಪು ತಿಳುವಳಿಕೆಗಳು ಹೋಗಲಾಡಲಿ ಮತ್ತು ಜನ ಮೊಟ್ಟೆ ಬಗ್ಗೆ ಏನು ಮಡಿವಂತಿಕೆ ಮನೋಭಾವ ಇದೆ ಅದು ದೂರ ಆಗಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ Family Doctor ಕಾರ್ಯಕ್ರಮ. ನಮಸ್ಕಾರ.